ದೇವನಹಳ್ಳಿ ತಾಲೂಕಿನಾದ್ಯಂತ ಮಳೆಯ ಆರ್ಭಟ ಹೆಚ್ಚಾಗಿತ್ತು. ಸುತ್ತಮುತ್ತ ಪ್ರದೇಶಗಳು, ರಸ್ತೆಗಳು ನೀರಿನಿಂದ ಆವೃತವಾಗಿತ್ತು. ನೋಡಿ, ತಾಲೂಕು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣ ಮಳೆಗೆ ತತ್ತರಿಸಿ ಹೋಗಿದೆ. ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಬಸ್ ನಿಲ್ದಾಣ ಕೆರೆ ರೀತಿ ಕಾಣಿಸ್ತಾ ಇದೆ. ಸಾರ್ವಜನಿಕ ಪ್ರದೇಶಗಳಲ್ಲೆಲ್ಲ ನೀರು ನುಗ್ಗಿಬಿಟ್ಟಿದೆ. ಕೆಲ ಕಾಲ ವಾಹನಗಳು ಸಂಚರಿಸದೆ ಫುಲ್ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಹಲವು ಅಂಗಡಿಗಳಿಗೆ ಮಳೆ ನೀರು ನುಗ್ಗಿ ಬಹಳ ಅವಾಂತರ ಕೂಡ ಸೃಷ್ಟಿಯಾಗಿತ್ತು. ಮೋರಿಗಳಿಂದ ನೀರೆಲ್ಲ ಆಚೆ ಬಂದ್ಬಿಟ್ಟು ರಸ್ತೆಗಳ ಮೇಲೆ ಮಳೆ ನೀರು ಜೊತೆಗೆ ಆ ಮೋರಿ ನೀರು ಕೂಡ ಸೇರ್ಕೊಂಡ್ಬಿಟ್ಟಿತ್ತು. ನೀವು ಈ ದೃಶ್ಯ ನೋಡಬಹುದು. ಬಸ್ಸು ಜೊತೆಗೆ ಅಲ್ಲಿ ಟೂ ವೀಲರ್ಗಳು ಎಲ್ಲವೂ ಕೂಡ ಸಂಚಾರದ ಸಂದರ್ಭದಲ್ಲಿ ಬಹಳಷ್ಟು ಸಮಸ್ಯೆಯನ್ನ ಎದುರಿಸ್ಬಿಟ್ಟಿದೆ. ಇಲ್ಲಿ ಕಾರ್ ಹೇಗೆ ಹೋಗ್ತಿದೆ ನೀವು ದೃಶ್ಯದಲ್ಲಿ ಗಮನಿಸಬಹುದು. ದೇವನಹಳ್ಳಿಯ ಕೆಂಪೇಗೌಡ ಸರ್ಕಲ್ ಬಳಿ ಒಂದು ರೀತಿ ಕಾಲುವೆ ತರ ಕಂಡು ಬರ್ತಾ ಇದೆ. ಇದೆಲ್ಲವೂ ಕೂಡ ರಸ್ತೆಯೇ, ಆದ್ರೆ ರಸ್ತೆ ರಸ್ತೆ ತರ ಕಂಡು ಬರ್ತಾ ಇಲ್ಲ. ನೋಡಿ ಮಳೆ ಹೇಗಾಗಿದೆ. ಹೆಚ್ಚು ನೀರಿದ್ದ ಕಾರಣ ಅರ್ಧದಲ್ಲೇ ದ್ವಿಚಕ್ರ ವಾಹನಗಳೆಲ್ಲ ಕೆಟ್ಟು ನಿಂತಿದ್ದಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಮಳೆ ನೀರಲ್ಲೇ ಬೈಕ್ಗಳನ್ನ ಸವಾರರು ತಳ್ಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಬಸ್ ಹತ್ತೋದಕ್ಕೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಮಹಿಳೆಯರು ಪರದಾಟ ನಡೆಸಿದ್ದಾರೆ. ಅಂದಾಜು ಒಂದು ತಾಸಿಗೂ ಹೆಚ್ಚು ಕಾಲ ದೊಡ್ಡ ಮಟ್ಟದಲ್ಲೇ ಮಳೆ ಆಯಿತು, ಭೋ ಅಂತ ಸುರಿತಾ ಇತ್ತು. ಹಾಗಾಗಿ ನಿಂತಲ್ಲೇ ಜನ ನಿಂತ್ಕೊಳ್ಬೇಕಾಯ್ತು, ಎಲ್ಲೂ ಕೂಡ ಸಂಚರಿಸೋದಕ್ಕೆ ಸಾಧ್ಯ ಆಗಿಲ್ಲ. ದೇವನಹಳ್ಳಿಯ ಬೈಪಾಸ್ನಲ್ಲಿರುವಂತಹ ಕೆಂಪೇಗೌಡ ಸರ್ಕಲ್ ಬಳಿ ನೀವೇನ್ ದೃಶ್ಯ ನೋಡ್ತಾ ಇದ್ದೀರಾ, ಅದು ಆ ಸರ್ಕಲ್ ದೃಶ್ಯಗಳು ಒಂದ್ ರೀತಿ ಕೆರೆ ತರನೇ ಕಾಣಿಸ್ತಾ ಇದೆ. ಅದು ಯಾವುದು ರಸ್ತೆ ಅಂತ ಅನ್ಸೋದೇ ಇಲ್ಲ ಅಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿತ್ತು. ನಿನ್ನೆ ಮೊನ್ನೆ ಭಯಂಕರ ಮಳೆ ಆಗ್ಬಿಟ್ಟಿದೆ. ಬೆಂಗಳೂರಿನಾದ್ಯಂತ ಒಂದ್ ರೀತಿ ಟ್ರಾಫಿಕ್ ಸಮಸ್ಯೆಯಿಂದ ಹಿಡಿದು ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗೋದ್ರಿಂದ ಹಿಡಿದು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ, ದೇವನಹಳ್ಳಿಯಲ್ಲೂ ಏನು ವಿಶೇಷ ಏನಿಲ್ಲ, ಅಲ್ಲೂ ಕೂಡ ಇದೇ ರೀತಿಯ ಸಮಸ್ಯೆಯನ್ನ ಜನಸಾಮಾನ್ಯರು ಎದುರಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.